ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕೈಯಲ್ಲಿ ತವೆ ಹಿಡಿದು ಸ್ಟೌವ್ ಮೇಲೆ ಹೆಂಚಿಟ್ಟು ಲಟ್ಟಿಸಿದ ಹಸಿಹಿಟ್ಟನ್ನು ಬಿರಿಬಿರನೆ ಹೆಂಚಿನ ಮೇಲೆ ಹಾಕಿ ಚಪಾತಿ ಮಾಡ್ತಾ ಗೊತ್ತಿಲ್ಲದೆ ಅರಿವಾಗದೆ ಹೆಂಚಿಗೆ ಕೈ ತಾಗಿಸಿ ಔಚ್ ಎಂದು ಉಫ್ ಮಾಡ್ಕೊಳ್ತಾ ಬಿಸಿ ಬಿಸಿ ರುಚಿ ರುಚಿ ಚಪಾತಿ ಕೊನೆಗೂ ತಯಾರಿಸಿ ಅದಕ್ಕೆ ಫಟಾಫಟ್ ಎಂದು ತಯಾರಿಸಿದ್ದ ಆಲೂ ಪಲ್ಯ ಹಾಕಿ ನನ್ನ ಮುಂದಿಟ್ಟರು ನಮ್ಮ ಸಿ ಐ ಡಿ ಆಫೀಸರ್. ಅದು ರೌಂಡ್ ಶೇಪ್ ಇರಲಿಲ್ಲ, ಅದು ಬೇರೆ ವಿಚಾರ. ಅದಕ್ಕೆ ಯಾವ್ಯಾವ ಆಕಾರ ಕೊಟ್ಟಿದ್ರೋ ಅವ್ರಿಗೂ ತಿಳಿಯದು ಪಾಪ. ಚಪಾತಿಗೆ ರುಚಿ ಹೆಚ್ಚಿಸುವ ತುಪ್ಪದ ಘಮ ನನ್ನ ಮೂಗಿಗೆ ಅದರ ರುಚಿಯನ್ನು ನೋಡು ಎಂದು ಸನ್ನೆ ಮಾಡಲು ನಾಲಿಗೆಗಂತೂ ಪ್ರೀತಿಯ ಜೊತೆ ಬಂದಿದ್ದ ಚಪಾತಿಯ ರುಚಿ ನೋಡೋ ಆಸೆ ಹೆಚ್ಚಾಗಿತ್ತು. ಟೇಬಲ್ ಬಳಿ ತಂದು ಇಟ್ಟವರು, ಮಿಸ್ ಪೇಷಂಟ್, ಇವತ್ತು ಹೇಗೋ ಅಡ್ಜಸ್ಟ್ ಮಾಡ್ಕೊಳ್ಳಿ ಎಂದು ಸರ್ವ್ ಮಾಡಿದರು. ಹಾಗೆ ನನ್ನ ಪಕ್ಕ ಚೇರ್ ಹಾಕಿ ಕೂತವ ತನಗೂ ಒಂದು ಪ್ಲೇಟಲ್ಲಿ ಸರ್ವ್ ಮಾಡಿಕೊಂಡು, ನಾನು ಕೆಟ್ಟ ಕುಕ್ ಅಂತ ನಿನ್ಗನ್ಸಿದ್ರೂ ಪ್ಲೀಸ್ ಹೇಳಬೇಡ, ಫೀಲ್ ಆಗುತ್ತೆ ಎಂದು ತಮ್ಮನ್ನು ತಾವೇ ವರ್ಸ್ಟ್ ಕುಕ್ ಎಂದು ಒಪ್ಪಿದ್ರು. ನಾನಿನ್ನೂ ತಿಂದೇ ಹಾಗೆ ಕೂತಿರಲು ನನ್ನ ಕಡೆ ನೋಡಿದವರು, ಮಿಸ್ ರಚನಾ don't worry, ಅಷ್ಟೊಂದು ಕೆಟ್ಟದಾಗಿರಲ್ಲ, ನೀನು ಬೆಸ್ಟ್ ಕುಕ್ ಅಲ್ವಾ, ಅದಕ್ಕೆ ನನಗೆ ನಾನು ವರ್ಸ್ಟ್ ಅನ್ನಿಸ್ತು ಅಷ್ಟೆ, you know it's a comparison ಅಷ್ಟೆ ಎಂದು ತಿನ್ನಲು ಹೇಳಲು ಮೊದಲ ಬಾರಿ ನನ್ನ ಗಂಡನ ಕೈ ರುಚಿ ಸವಿಯೋ ಖುಷಿ ನನ್ನಲ್ಲಿ ಹೆಚ್ಚಾಗಿ ಒಂದು ಕೈ ನೋಡಿಯೇ ಬಿಟ್ಟೆ. ನಾನು ತಿನ್ನುವುದನ್ನೇ ನೋಡ್ತಿದ್ದ ಆಸಾಮಿ ನಾನು ತಿಂದದ್ದೇ ಹೇಗಿದೆ ಎಂದು ಕುತೂಹಲದಿಂದ ಕೇಳಿದವರನ್ನು ಒಂಚೂರು ಕಾಡಿಸುವ ಮನಸ್ಸಾಗಿ ಏನಿದು ಎಂದು ನನ್ನಿಂದ ಹೊರಬಂದ ಮಾತಿಗೆ, sorry Rachana, I am I am not a better cook, I wish ಆಗಿದ್ದಿದ್ರೆ ಚೆನ್ನಾಗಿರೋದು ಎಂದು ಸಪ್ಪೆ ಮೊರೆ ಹಾಕಿದ್ರು. ಚಪಾತಿ ನನಗೆ ಇನ್ನೊಂದು ಬೇಕು ಅಜಯ್ ಅವರೇ, ನೀವೊಳ ಕಂಜೂಸ್ ಥರ ಬರೀ ಆರೇ ಮಾಡಿದ್ದೀರಾ ಎಂದು ಮತ್ತೊಂದು ಹಾಕ್ಕೊಂಡು ತಿಂತ ನನಗೆ ತುಂಬ ಇಷ್ಟ ಆಯಿತು ಎಂದು ಸವಿಯಲು ಆ ವಯ್ಯನಿಗೂ ಖುಷಿ ಆಯಿತು ಕಣ್ರಿ. ಹಾಗೆ ಮಾತಾಡ್ತಾ ಕೇಸ್ ಬಗ್ಗೆ ಕೇಳಿಯೇ ಬಿಟ್ಟೆ. ಮೊದಲು ಹೇಳಲು ಹಿಂಜರಿದ್ರು, ಅದೇನಾಯ್ತೋ ಮತ್ತೆ ನನ್ನ ಹತ್ರ ಬಂದವರು, ಇದು ಎಲ್ರಿಗೂ ಹೇಳೋ ವಿಚಾರ ಅಲ್ಲ, ನಿನಗೆ ನಾನು ಹೇಳಿ ಮತ್ತೆ ನೀನು ಯಾರಿಗೂ ಹೇಳಿ ಅದು ಕೊಲೆಗಾರನ ತನಕ ತಲುಪಿ ಅವನು ಪ್ರೀ ಪ್ಲ್ಯಾನ್ ಮಾಡಿ ಬಚಾವಾಗೋಕೆ ಎಂದು ಒಂದು ಸಣ್ಣ ಟ್ರೇಲರ್ ಬಿಟ್ಟರು. ಅನ್ವೇಷಿತ ನನ್ನ family friend cum commissioner Venu ಅವರ ಫ್ರೆಂಡ್ ಮಗಳು ಎಂದು ಶುರು ಮಾಡಿ ರಾಹುಲ್ ವಸಿಷ್ಠನ ಬಗ್ಗೆ ತಿಳಿಯೋಕೆ ಹತ್ರ ಇದ್ದೀನಿ ಎನ್ನುತ್ತಾ ಪೂರ ವಿಚಾರ ನನಗೆ ತಿಳಿಸಿದರು. ಹಾಗೆ ನನ್ನ ಮುಖ ನೋಡಿದವರು, ಹೇ ಏನಾಯಿತು, ಕತೆ ಚೆನ್ನಾಗಿದ್ಯಾ ಎಂದು ಪ್ರಶ್ನಿಸಲು, ವಾವ್ ಸೂಪರ್, ನನಗೆ ಹಾರರ್ ಥ್ರಿಲ್ಲರ್ ಪತ್ತೆದಾರಿ ಕತೆ ಅಂದರೆ ತುಂಬ ಇಷ್ಟ, ನಾನು ಫ್ರೀ ಇದ್ದಾಗೆಲ್ಲ ಅದನ್ನೇ ಓದ್ತಿದ್ದೆ, Serial ನೋಡ್ತಿದ್ದೆ, ಈಗ ಲೈವ್ ಅನ್ನೋ ಫೀಲ್ ಬರ್ತಿದೆ ಎಂದು ಎಕ್ಸೈಟ್ ಆಗಿ ಹೇಳಲು ಹಾಗೆ ನಕ್ಕವ, ಅಂದ್ಕೊಂಡೆ ನೀನು ಯಾವಾಗ ಮಾತು ಬರದ ಮೌನ ಗೌರಿ ಥರ ಇದ್ದೋ ಆಗಲೇ ಅಂದ್ಕೊಂಡೆ ನೀನು ಮೌನ ಗೌರಿ ಅಲ್ಲ ಮಾತುಗಾರಿ ಮಲ್ಲಿ ಅಂತ.
ಎಂದು ಅವನೇ ಪಾತ್ರೆ ಬೆಳಗಿ ಎತ್ತಿಡಲು ನನಗಂತೂ ಅವ್ರ ಗುಣ ಸ್ವಭಾವ ತುಂಬ ಹಿಡಿಸಿತ್ತು. ಕೇಸ್ ತುಂಬ ಕ್ರಿಟಿಕಲ್ ಇದೆ ರಚನಾ, ಸೊ ಎಲ್ಲೂ ಯಾರ ಹತ್ರನೂ ಬಾಯ್ ಬಿಡಬೇಡ, ನಿನ್ನ ಗಂಡ ಸಿ ಐ ಡಿ ಅಂತ, ಓಕೆ ಎಂದು ನನ್ನ ಮುಖ ನೋಡಲು ಅವ್ರ ಬಾಯಿಂದ ಬಂದ ಗಂಡ ಅನ್ನೋ ಪದ ಅದ್ಯಾಕೋ ಹೆಚ್ಚು ಹಿಡಿಸಿದಂತೆ ತನ್ಮಯಳಾದೆನು. ಪಾತ್ರೆ ಬೆಳಗುವ ಆಸಾಮಿ ನನ್ನತ್ತ ನೋಡ್ತಿರಲು ನಮ್ಮಿಬ್ಬರ ಕಣ್ಣುಗಳ ಮಿಲನಕ್ಕೆ ಅವರ ಕೈ ತಪ್ಪಿ ಬೆಳಗಿದ್ದ ಪಾತ್ರೆಗಳು ಮತ್ತೊಮ್ಮೆ ವಾಶ್ ಬೇಷನ್ ಸೇರಿದ್ವು. ಥಪ್ಪೆಂದು ಬಿದ್ದ ಪಾತ್ರೆ ಮಾಡಿದ ರಗಳೆಯಿಂದ ನನ್ನ ಹುಡುಗನ ಕಣ್ಣಿಗೆ ವಿಮ್ ಡ್ರಾಪ್ ನೊರೆ ತಾಗಿ ಅಮ್ಮ ಎಂದು ಕಣ್ಣು ಉರಿಯಿಂದ ಒದ್ದಾಡಲು ನಾನೇ ಅವರ ಕೈ ಹಿಡಿದು ತಂದು ಸೋಫಾ ಮೇಲೆ ಕೂರಿಸಿ ಅವ್ರ ಕೈ ಮೆಲ್ಲಗೆ ಪಕ್ಕ ಸರಿಸಿ ಕಣ್ಣಲ್ಲಿ ಬಿದ್ದಿದ್ದ ಸೋಪಿನ ನೊರೆ ಒರೆಸ್ತಾ ಉಫ್ ಮಾಡಿದ್ದೆ ನೀರು ಕೊಟ್ಟು. ಎಂದಿಗೂ ಮರೆಯದಂಥ ಸೊಗಸಾದ ದಿನವೇ ಇರಬೇಕು. ಯಾರ ಮುಖ ನೋಡಿದ್ನೋ ಏನೋ ಅಂದು ಮತ್ತೆ ಮತ್ತೆ ಅವ್ರ ಸನಿಹ ಸುಳಿಯುವ ಸದಾವಕಾಶ ನನ್ನ ಹುಡುಕಿ ಬರ್ತಿತ್ತು. ವೀರಪ್ಪನ ಹಾಗೆ ಗಡ್ಡ ಹೊತ್ತವ ಎಂದು ಬೈದ್ಕೊಳ್ತಿದ್ದ ನನ್ನ ಮನಸ್ಸು ಅವ್ರ ಗಡ್ಡಕ್ಕೆ ಮೀಸೆಗೆ ಸೋತಂತೆ ಜಾರಬಂಡಿಯಾಡಲು ಶುರುವಾಗಿತ್ತು. ಸಮಯ ಹೇಗೆ ಕಳೀತು ನಾ ಅರಿಯೆನು. ಹಾಗೆಯೇ ನೋಡ್ ನೋಡ್ತಲೇ ಮಧ್ಯಾಹ್ನ ಕಳೆದು ಸಂಜೆ ಆವರಿಸಿದಂತೆ ವಾತಾವರಣ ಬದಲಾಗಲು ಇಬ್ಬರಲ್ಲೂ ಒಂದು ಹೊಸ ಆರಂಭದ ಸೂಚನೆ ತಂದಂತೆ ಪ್ರೀತಿಯ ಮಳೆ ಸುರಿದಿತ್ತು. ಹಾಗೆ ಸಂಜೆ ಅವರ ವೇಣು ಸರ್ ಕರೆದಿರುವ ಪಾರ್ಟಿಗೆ ಬರಲು ನನ್ನ ಇಚ್ಛೆ ಕೇಳಿದವ್ರಿಗೆ ಇಲ್ಲ ಅಂದೇ ತಯಾರಾಗ್ತಿದ್ದೆ. ರಚನಾ ರಚನಾ ಮಿಸ್ ಬೇಗ ಬನ್ನಿ, ಇಲ್ಲ ಪಾರ್ಟಿ ಮುಗ್ದು ಬರೀ ಊಟಕ್ಕೆ ಹೋಗೋ ಥರ ಆಗುತ್ತೆ, ಇಲ್ಲ ಉಂಡೆಲೆ ತೆಗಿಯೋಕೆ ಹೋಗಬೇಕು ಎಂದು ಟೈಮ್ ನೋಡ್ತಾ ಕುದುರೆ ಮೇಲೇರಿ ಬಂದಂತೆ ಕಾಯ್ತಿದ್ದ ಅಚ್ಚು. ಹಾ ಬಂದೆ, ರೆಡಿಯಾಗೋಕೆ ಕೊಂಚ ಟೈಮ್ ಹಿಡೀತು, ಸಾರಿ ಎನ್ನುತ್ತಾ ಕಿವಿಯಲ್ಲಿ ಇನ್ನೂ ಓಲೆ ಹಾಕುತ್ತಾ ಸರಸರನೆ ಮೆಟ್ಟಿಲಿಳಿದು ಬರುತ್ತಿದ್ದ ರಚನಾ ಕಡೆ ನೋಡಿದವ ನಿಜಕ್ಕೂ ಮನಸ್ಸೋತಿದ್ದನು. ಸಿಲ್ವರ್ ಪ್ಲೈನ್ ಮತ್ತು ಬ್ಲ್ಯಾಕ್ ಬಾರ್ಡರ್ ಇರುವ ಸೀರೆ ಉಟ್ಟಿರಲು ಅದಕ್ಕೆ ತಕ್ಕಂತೆ ಸಿಲ್ವರ್ ಬಳೆಗಳು ಕೈ ತುಂಬಿರಲು ಸಿಲ್ವರ್ ಸ್ಟೋನ್ ಇರುವ ಓಲೆ ಧರಿಸುತ್ತಾ ಉದ್ದದ ಕೂದಲನ್ನು ಹಾಗೆ ಹಾರಲು ಬಿಟ್ಟಿರಲು ಲೈಟ್ ಮೇಕಪ್ ಹಾಕಿರುವ ರಚನಾಗೆ ಮನಸೋಲದೆ ಇರಲಾಗದೆ ಬಿದಿರು ಬೊಂಬೆಯಂತೆ ನಿಂತೇ ಬಿಟ್ಟನು ಅಚ್ಚು. ಸಾರಿ ಅಜಯ್ ಅವರೇ, ಕೈ ನೋವಿತ್ತು, ಜಾಸ್ತಿ ಫಾಸ್ಟಾಗಿ ರೆಡಿಯಾಗೋಕೆ ಆಗಲಿಲ್ಲ ಎನ್ನುತ್ತಾ ಅವನ ಮುಂದೆ ಬಂದು ನಿಲ್ಲಲು ಅವನಿಗೆ ತಿಳಿಯದೆಯೇ ಅವಳ ಕೈ ಮುಂಗುರುಳನ್ನ ಸೇರಿತು. ಓಲೆಗೆ ಕಚ್ಚಿದ ಅವಳ ಕೂದಲನ್ನ ಸರಿ ಮಾಡಿದವ ಇನ್ನೇನು ಅವಳ ಕೆನ್ನೆಯನ್ನು ಮುಟ್ಟಲು ಕೈ ಬೆರಳುಗಳನ್ನ ಕೆನ್ನೆ ಹತ್ತಿರ ತರಲು ಯಾರಲ್ಲಿ ಸೌಂಡು ಮಾಡೋದು ಎಂದು ಅವನ ಫೋನ್ ಬಡ್ಕೊಂಡು ಎಚ್ಚರಿಸಿತ್ತು. ಹಾ ಸರ್ ಬರ್ತಿದ್ದೀವಿ ಎಂದು ಕರೆ ಕತ್ತರಿಸಿ ಇಬ್ಬರು ಪಾರ್ಟಿ ಕಡೆ ನಡೆದ್ರು. ಲಲಿತಾ ಪಾರ್ಟಿ ಹಾಲ್ ನೋಡಲು ಭರ್ಜರಿಯಾಗಿ ತಯಾರಾಗಿತ್ತು. ವೇಣು ಅವರ ಹೆಂಡತಿ ರೇಣು ಅವರ ಬರ್ತ್ಡೇ ಕಣ್ರಿ, ಎಲ್ಲ ಹಿರಿಯ ಅಧಿಕಾರಿಗಳನ್ನು ಆಹ್ವಾನಿಸಿದ್ರು. ಎಂ ಎಲ್ ಎ ವಸಿಷ್ಠ ಕೂಡ ವಿ ಐ ಪಿ ಪಟ್ಟಿಯಲ್ಲಿ ಇರಲು ಅವರ ಆಗಮನ ಬಯಸಿಯೇ ಬಂದಿದ್ದ ಅಚ್ಚು. ಇತ್ತ ಅಚ್ಚು ರಚ್ಚು ಜೋಡಿ ನೋಡಿ ವೇಣು ರೇಣು ಖುಷಿ ಪಡುತ್ತಾ ಬರಮಾಡಿಕೊಂಡ್ರು. ಹಾಗೆ ಕೇಕ್ ಕತ್ತರಿಸುವ ಸಮಯ ಸಮೀಪಿಸಲು ಎಂ ಎಲ್ ಎ ವಸಿಷ್ಠರು ಬಂದಿದ್ರು.
ಎಲ್ಲರಿಗೂ ಕೈ ಮುಗಿಯುತ್ತಾ ಹಾಯ್ ಹೇಳ್ತಾ ಬಿಳಿ ಬಟ್ಟೆ ತೊಟ್ಟು ಒಂದಿಷ್ಟು ಜನರನ್ನ ಗುಡ್ಡೆ ಹಾಕೊಂಡು ಬಂದೇ ಬಿಟ್ರು. ಹಾಗೆ ಅಜಯ್ ಮುಖ ನೋಡಿ ಇವ್ರ್ಯಾರು ಎಂದು ಕೇಳಲು ನನ್ನ ರಿಲೇಟಿವ್ ಎಂದು ಪರಿಚಯಿಸಿದ್ರು ವೇಣು. ಸಿಐಡಿ ಎನ್ನುವ ಗುಟ್ಟು ಬಿಟ್ಟು ಕೊಡದೆ ರೇಣು ಕೇಕ್ ಕತ್ತರಿಸಲು ಎಲ್ಲರೂ ಖುಷಿಯಾಗಿ ವಿಶ್ ಮಾಡ್ತಾ ಗಿಫ್ಟ್ ಕೊಡ್ತಿರಲು ಅಜಯ್ ಕಣ್ಣು ಬರೀ ವಸಿಷ್ಠನ ಕಡೆಯೇ ನೋಡ್ತಿತ್ತು. ಅಚ್ಚು, ನೀನೇನಪ್ಪ ಒಳ್ಳೆ ಹೊಸಬರ ಥರ ಕೂತಿದ್ಯಾ, ಡ್ಯಾನ್ಸ್ ಮಸ್ತಿ ಮಜಾ ಮಾಡು, ಎಲ್ಲರೂ ನೋಡು ಹೇಗೆಲ್ಲ ಕುಣಿತಿದ್ದಾರೆ ಎಂದು ರೇಣು ಹತ್ತಿರ ಬಂದು ಅವನ ಕೈ ಹಿಡಿದು ರಚನಾ ಕೈ ಹಿಡಿದು ಹಾಲ್ ಮಧ್ಯದಲ್ಲಿ ಕುಣಿಯಿರಿ, ಹೊಸ ಜೋಡಿ ಜೋಶ್ ಇರ್ಲಿ ಎಂದು ಬಿಡಲು, ಬೇಡ ಆಂಟಿ it's okay ಎಂದು ಮುಜುಗರ ತೋರಿದ. ಇಲ್ಲ ಆಂಟಿ ಬೇಡ, ನನಗೂ ಡ್ಯಾನ್ಸ್ಗೂ ಆಗ್ಬರಲ್ಲ ಎಂದು ದೂರ ನಿಂತಳು ರಚನಾ. ಅಯ್ಯೋ, ಈ ಹುಡುಗ ಹುಡುಗಿಗೆ ಅದೇನು ನಾಚಿಕೆ ಅಂತೀನಿ, ಈಗಲೂ ವೇಣು ನನ್ನ ಜೊತೆ ಚಳಿ ಚಳಿ ಹಾಡಿಗೆ ಡ್ಯಾನ್ಸ್ ಮಾಡೋಣ ಬಾ ಅಂತಾರೆ ಗೊತ್ತಾ. ನಂದು ಮದುವೆ ಆಗಿ ನಲ್ವತ್ತು ವರ್ಷ ದಾಟಿದೆ, ಮದುವೆ ಮುಗಿಸಿ ಒಂದು ವಾರ ಆಗಿರಲು ಈ ಥರ ಅವಕಾಶನ ಮಿಸ್ ಮಾಡ್ಕೋತೀರಲ್ಲ, ಅದೆಲ್ಲ ಗೊತ್ತಿಲ್ಲ, ಈಗ ನೀವಿಬ್ರು ಕುಣಿಬೇಕು, ಅದೇ ನನ್ನ ಗಿಫ್ಟ್ ಎಂದು ಹಠ ಹಿಡಿದ್ರು ರೇಣು. ಅಚ್ಚು, ಡ್ಯಾನ್ಸ್ ಮಾಡೋಕೆ ನಿಂಗೆ ಮಾಡು ಮೈ ಬಾಯ್ ಎಂದು ವೇಣು ಕೂಡ ರೇಣು ಜೊತೆ ಸೇರಲು, ಇಲ್ಲ ಅಂಕಲ್ ನನಗೆ ಡ್ಯಾನ್ಸ್ ಬರಲ್ಲ, ಸಾರಿ ಆಂಟಿ ಎಂದು ಇನ್ನೂ ರಚನಾ ಮಾತಾಡುತ್ತಿರುವಾಗಲೇ ಅವಳ ಕೈ ಹಿಡಿದು ಸ್ಟೇಜ್ ಸೆಂಟರ್ ನಡೆದಿದ್ದ ಅಚ್ಚು. ಅಜಯ್ ಅವರೇ, ನೀವೇನು ಮಾಡ್ತಿದ್ದೀರಾ, ಡ್ಯಾನ್ಸ್ ಬರಲ್ಲ ನನಗೆ, ನನಗೆ ಇದೆಲ್ಲ ಅಭ್ಯಾಸ ಇಲ್ಲ, ಪ್ಲೀಸ್ ಬಿಡಿ ಎಂದು ಕೈ ಬಿಡಿಸ್ಕೊಳ್ಳಲು ಕೈ ಬಿಟ್ಟು ನಡುವಿಗೆ ಕೈ ಹಾಕಿ ಸನಿಹಕ್ಕೆ ಎಳೆದಿದ್ದ. ಅವನ ಸ್ಪರ್ಶಕ್ಕೆ ಒಮ್ಮೆ ಹೆದರಿದಳು ಹುಡುಗಿ. ಮಾತಿನ ಜೊತೆ ಉಸಿರು ಕೂಡ ಏರುಪೇರಾಗಿ ಒಮ್ಮೊಮ್ಮೆ ನಿಲ್ಲಲು ಕೈಯಲ್ಲಿ ಸೀರೆಯನ್ನು ಒಮ್ಮೆ ಬಿಗಿ ಹಿಡಿದಳು. ವಾವ್, ಸೂಪರ್ ಜೋಡಿ ಅಲ್ವಾ ವೇಣು ಎಂದು ಲವಲವಿಕೆಯಿಂದ ನೋಡ್ತಿದ್ರು ರೇಣು. ಇವರಿಬ್ಬರನ್ನ ಒಂದ್ ಮಾಡ್ಬೇಕು ರೇಣು, ಶಂಕರ್ ನೆನ್ನೆ ಕಾಲ್ ಮಾಡಿ ಇವರಿಬ್ಬರ ಸಂಸಾರದ ಜವಾಬ್ದಾರಿ ನನ್ಗೊಪ್ಸಿದಾನೆ ಎಂದು ಅಜಯ್ ಅವರಪ್ಪ ಹೇಳಿದ್ದ ವಿಚಾರ ತಿಳಿಸಿದ್ರು ವೇಣು. ಯಾರನ್ನ ಒಬ್ರಾದ್ರೂ ಬೇಕಲ್ವಾ ಜೋಡಿಯನ್ನ ಒಂದ್ ಮಾಡೋಕೆ, ಅದಕ್ಕೆ ಇವರು ಇರ್ಲಿ ಅಲ್ವಾ? ನನಗೆ ಡ್ಯಾನ್ಸ್ ಬರಲ್ಲ ಅಜಯ್ ಅವರೇ ಎಂದು ಬಂದಿದ್ದ ಮಾತಿಗೆ ಕಲ್ಸೋಣ, I am a good dancer miss Rachana ಎಂದು ಒಂದ್ ಕೈಯಲ್ಲಿ ಅವಳ ನಡುವನ್ನು ಇನ್ನೊಂದು ಕೈಯಲ್ಲಿ ಅಂಗೈಗೆ ಅಂಗೈ ಸೇರಿಸಿ ಮೆತ್ತಗೆ ಹೆಜ್ಜೆ ಹಾಕಿದ್ದ. ಅವಳ ಎದೆಯಲ್ಲಿ ತಪ್ಪಾನ್ಗುಚ್ಚಿ, ಕಾಲಲ್ಲಿ ನಡುಕ, ಕೈಯಂತೂ ಬೆವೆತು ಹೋಗಿತ್ತು. ಅವನ ಸನಿಹದಲ್ಲಿ ಅವನ ಉಸಿರಿನ ಬೇಗೆಗೆ ಹುಡುಗಿ ಫುಲ್ ಗಪ್ಚುಪ್. ಅವಳ ಈ ನಡವಳಿಕೆಗೆ ಹುಡುಗ ಸೋತಿದ್ನೋ ಏನೋ, ನಗುತ್ತಾ ಹೆಜ್ಜೆ ಹಾಕ್ತಾ ಅವಳ ಜೊತೆ ಸಾಗಿದ್ದ. ಹಾಡು ಅದ್ಯಾವಾಗ ಶುರುವಾಯಿತು, ಯಾವಾಗ ಮುಗೀತು, ಕಣ್ಣುಗಳ ಮಿಲನಕ್ಕೆ ಸಮಯದ ಅರಿವಿಲ್ಲ. ಹಾಡು ಮುಗಿಯಲು ಎಲ್ಲರ ಚಪ್ಪಾಳೆ ಇವರನ್ನ ವಾಸ್ತವಕ್ಕೆ ತಂದೆ ನಿಲ್ಲಿಸಿತ್ತು. ಇಷ್ಟು ದಿನ ಬರೀ ಅಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಕ್ಸ್ಚೇಂಜ್ ಆಗಿತ್ತೋ ಏನೋ, ಈಗ ಫುಲ್ ಆಕ್ಸೆಸ್ ಸಿಕ್ಕಿದೆ ಕಣ್ರಿ, ಫುಲ್ ಪರ್ಮಿಷನ್ ಸಿಕ್ಕ ಖುಷಿ ಕಣ್ಣುಗಳಿಗೆ. ಹಾಗೆ ಫಂಕ್ಷನ್ ಕಡೆ ಹಂತಕ್ಕೆ ಬರಲು ಎಂ ಎಲ್ ಎ ಹೊರಡೋ ಸಮಯ ಬಂದಿತ್ತು.
ಹ್ಯಾಪಿ ಬರ್ತ್ಡೇ ಸಿಸ್ಟರ್ ಎಂದು ಗಿಫ್ಟ್ ನೀಡಿ ವೇಣು ಜೊತೆ ಮಾತಾಡ್ತಾ, ನನ್ನ ಮಗ ಮುಂದಿನ ವಾರ ಆಸ್ಟ್ರೇಲಿಯಾದಲ್ಲಿ ಓದು ಮುಗಿಸಿ ಬರ್ತಾನೆ ಎಂದು ಹೇಳೋದನ್ನ ಕೇಳಿಸಿಕೊಂಡ ಅಚ್ಚು ಅವನ ಫೋನ್ ನೋಟ್ ಪ್ಯಾಡಲ್ಲಿ ರಾಹುಲ್ ನೆಕ್ಸ್ಟ್ ವೀಕ್ ಅಂತ ನೋಟ್ ಮಾಡ್ಕೊಂಡ. ಇತ್ತ ರಚನಾಗೆ ಅವನ ಜೊತೆ ಆಡಿದ್ದ ಡ್ಯಾನ್ಸ್ ಒಂಥರ ಪುಳಕ ಉಂಟು ಮಾಡಿತ್ತೋ ಏನೋ. ರೆಸ್ಟ್ ರೂಮ್ ಒಳಗಡೆ ಬಂದವಳು ಕನ್ನಡಿ ನೋಡ್ತಾ ನಾಚಿ ನೀರಾದಳು. ಎಂದೂ ಕಾಣದ ನಾಚಿಕೆ ಮೊಗದಲ್ಲಿ ಹೊಮ್ಮುತ್ತಿರಲು, ತುಟಿಯಂತೂ ಬೆದರುತ್ತಿರಲು ಅದೇನೋ ಉಲ್ಲಾಸ ಒದಗಿ ಬಂದ ಖುಷಿ ಕಂಡಳು. ಅವನ ಒಂದೊಂದು ಸ್ಪರ್ಶವೂ ಅದೇನೋ ಮಾಯೆ ಅನ್ನುವ ಅನುಭವ ಅವಳಿಗೆ. ಹಾಗೆ ರೆಸ್ಟ್ ರೂಮಿಂದ ಹೊರಗೆ ಬರಲು ಪೊರ್ಕಿ ಗ್ಯಾಂಗ್ ಒಂದು ಹುಡುಗಿಯರ ರೆಸ್ಟ್ ರೂಮ್ ಬಳಿ ಗುಂಪಾಗಿ ನಿಂತು ಹೋಗಿ ಬರುವ ಹುಡುಗಿಯರ ಫೋಟೋ ತೆರೆಯುತ್ತಾ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ರು. ಅಷ್ಟು ದೊಡ್ಡ ಶ್ರೀಮಂತರ ಪಾರ್ಟಿಯಲ್ಲಿ ಪೊರ್ಕಿಗಳ ಅನ್ಸಿರಬಹುದು. ದೊಡ್ಡ ದೊಡ್ಡವರ ಮಕ್ಕಳುಗಳೇನು ಎಲ್ಲರೂ ಸಾಚ ಇರುವರ? ಅಂತಹ ಮಕ್ಕಳಿಗೆ ಒಂದು ಕೊಂಬು ಹೆಚ್ಚು ಎನ್ನುವಂತೆ ಕಂಠ ಪೂರ್ತಿ ಕುಡಿದು ಇಂತಹ ನೀಚ ಕೆಲಸ ಮಾಡಲು ಮುಂದಾಗಿದ್ರು ಕೆಲವರು. ಅದರಲ್ಲೂ ಒಂದು ಹುಡುಗಿಯ ಲೆಹೆಂಗಾದ ದಾವಣಿ ಹಿಡಿದು ಹುಚ್ಚಾಟ ಆಡ್ತಿದ್ದವರನ್ನ ನೋಡಿ ಉರಿದು ಬಿದ್ದಳು ಸಿ I D ಹೆಂಡತಿ ರಚ್ಚು. ಹೇ, ಏನ್ ಮಾಡ್ತಿದ್ದೀರಾ, ಬಿಡ್ರೋ ಅವಳನ್ನ ಎಂದು ಅವರ ಕೈಯಿಂದ ಆ ಹುಡುಗಿಯ ಬಿಡಿಸಿ ಪಕ್ಕ ನಿಲ್ಲಿಸಿದ ರಚ್ಚು ಮೇಲೆ ಬಿದ್ದಿತ್ತು ಅವರ ನೀಚ ಕಣ್ಣು. ವಾವ್ ಮಗ, ಆ ಹುಡುಗಿಗಿಂತ ಸಖತ್ತಾಗಿದ್ದಾಳೆ ಕಣೋ ಇವಳು ಎಂದು ಒಬ್ಬ, ಆ ಅವಳ ಮೈ ಕೈ ನೋಡು ಮಗ ಎಂದು ಮತ್ತೊಬ್ಬ, ಸೊಂಟ ನೋಡು ಮಗ ಎಂದು ಇನ್ನೊಬ್ಬ. ಕುಡಿದ ಅಮಲಿನಲ್ಲಿ ತೇಲಾಡೋ ಪುಂಡರ ಮಾತಿಗೆ ಎಂಥವರಿಗಾದ್ರೂ ಕೋಪ ಏರುತ್ತೆ. ರಚನಾಗೆ ಅಸಹ್ಯವೆನಿಸಿ ಅಲ್ಲಿಂದ ಹೋಗಲು ಅವಳ ಸೆರಗಿಡಿದವನು ಒಬ್ಬ ನೀಚ ಚಟೀರೆಂದು ಬಾರಿಸಿಯೇ ಬಿಟ್ಟಳು ರಚನಾ. ಕೆಂಡದಂಥ ಕೋಪ ಉಕ್ಕಿತ್ತು ಅವಳ ಮೊಗದಲ್ಲಿ. ಅವಳ ಹೊಡೆತಕ್ಕೆ ಕೋಪಗೊಂಡವರು ನಾಲ್ವರು ಸೇರಿ ಒಬ್ಬ ಅವಳ ಬಾಯಿ ಮುಚ್ಚಲು, ಮತ್ತೊಬ್ಬ ಅವಳ ಕಾಲಿಡಿಯಲು, ಇನ್ನ ಇಬ್ಬರು ಅವಳನ್ನ ಹೊತ್ತರು. ಈ ಹುಡುಗಿ ಓಡ್ತಾ ಬಂದು ಅಜಯ್ಗೆ ವಿಷಯ ತಿಳಿಸಿದ್ಲು. ಅವರ ಹಿಡಿತಕ್ಕೆ ಕೊಸರಿದ ರಚ್ಚು ಹೆದರುತ್ತಾ ಮೂರ್ಛೆ ಹೋದ್ಲು. ಅವಳನ್ನ ಕಾರಲ್ಲಿ ಹಾಕ್ಕೊಂಡವರು ಅದೆಲ್ಲಿಗೋ ಕರೆದೊಯ್ಯುವಾಗ್ಲೇ ಆಲದ ಮರ ಇರುವ ದಾರಿ ಸಿಕ್ಕಿತ್ತು. ಮಗ, ಈ ದಾರಿ ಬೇಡ ಕಣೋ, ಇಲ್ಲಿ ಯಾವುದೋ ಆತ್ಮ ಇದೆಯಂತೆ ಎಂದು ಒಬ್ಬ ಎಚ್ಚರಿಸಿದ. ಲೋ ಮುಚ್ಚೋ, ಆತ್ಮ ಅಂತೆ ಎಂದು ಡ್ರೈವ್ ಮಾಡ್ತಿದ್ದವ ಕುಡಿದ ಅಮಲಿನಲ್ಲಿ ಲೆಕ್ಕಿಸಲಿಲ್ಲ. ಲೋ ನಿಜಾನೋ ಎಂದು ಇನ್ನೊಬ್ಬ ಹೇಳಲು, ಎಂತಹ ಬ್ಯೂಟಿನ ಬಿಡೋಕ್ಕಾಗುತ್ತೇನೋ ಎಂದು ಅವಳತ್ತ ನೋಡಿದ್ದ ಡ್ರೈವ್ ಮಾಡ್ತಿದ್ದವ. ಬೇಕಾದ್ರೆ ಇಲ್ಲೇ ಕಾರ್ ನಿಲ್ಸು, ನಾವು ಕೆಲಸ ಮುಗಿಸಿ ಬಿಸಾಕ್ ಹೋಗೋಣ ಎಂದ ಯಾವನೋ ಕೀಡಿ. That's correct ಎಂದು ಅವಳನ್ನ ಯಾವುದೋ ಮರದ ಹಿಂದೆ ತಂದು ಮಲಗಿಸಿದ್ರು. ಮುಂದೆ ಕತೆ ಹೇಗಿದೆ? ಇಷ್ಟವಾದರೆ ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯದ ಮೇರೆಗೆ ಮುಂದಿನ ಅಧ್ಯಾಯ ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.